ರಾಜ್ಯದಲ್ಲಿ ಮೃಗಶಿರ ಮಳೆ ಆರ್ಭಟಿಸ್ತಾ ಇರುವಂಥದ್ದು. ಸ್ಪೆಷಲಿ ಮಲೆನಾಡು ಮತ್ತೆ ಕರಾವಳಿ ಭಾಗದಲ್ಲಿ ಇನ್ನೂ ಕೂಡ ಧಾರಾಕಾರವಾಗಿ ಮಳೆ ಮುಂದುವರೆದಿದೆ. ರಾಜ್ಯದಲ್ಲಿ ನಿಲ್ಲದ ಮುಂಗಾರು ಮಳೆಯ ಆರ್ಭಟ. ಕರಾವಳಿ ಮಲೆನಾಡು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂಥದ್ದು. ಇವತ್ತು ಇವತ್ತು ಕೂಡ ಆರೆಂಜ್ ಅಲರ್ಟ್ ಇದೆ ಕರಾವಳಿ ಮತ್ತು ಮಲೆನಾಡು ಭಾಗದ ಜಿಲ್ಲೆಗಳಲ್ಲಿ. ನಿರಂತರ ಮಳೆಯಿಂದ ಭೂಕುಸಿತದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಇವತ್ತು ಮತ್ತೆ ನಾಳೆ ಆರೆಂಜ್ ಅಲರ್ಟ್ ಇರುತ್ತೆ. ಆರೆಂಜ್ ಅಲರ್ಟು ಕೂಡ ಅಷ್ಟೇ ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅನ್ನುವಂಥ ಎಚ್ಚರಿಕೆ ಅದು. Udupi, ಉತ್ತರ ಕನ್ನಡ ಶಾಲೆಗಳಿಗೆ ಇಂದು ಕೂಡ ರಜೆಯನ್ನ ಮುಂದುವರಿಸಲಾಗ್ತಾ ಇದೆ. ಜೋರು ಮಳೆ ಎಚ್ಚರಿಕೆಯ ಬೆನ್ನಲ್ಲೇ ರಜೆಯನ್ನ ಘೋಷಣೆ ಮಾಡಲಾಗಿದೆ. dakshina kannada ಜಿಲ್ಲೆಯಲ್ಲಿ ಮಳೆಯಿಂದ ಪ್ರವಾಹ, ಅಲ್ಲಿ ರಜೆಯನ್ನ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಇದೆ. Because ಅಲ್ಲಿ ರಸ್ತೆ ಸಂಪರ್ಕ ಎಲ್ಲ ಕಡಿತ ಆಗೋಗಿದೆ. ಎರಡು ಅಡಿ ಮೂರು ಅಡಿವರೆಗೂ ನೀರ್ ನಿಂತ್ಕೊಂಡಿರುವಂಥದ್ದು, ಮನೆಗಳಿಗೆಲ್ಲ ನೀರ್ ನುಗ್ಗಿದೆ. ಮತ್ತೆ ನಿರಂತರವಾಗಿ ಮಳೆ ಸುರಿತಾ ಇರುವಂತ ಕಾರಣಕ್ಕೋಸ್ಕರ ಮೊದಲೇ ವೆದರ್ ಸರಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಮಕ್ಕಳುಗಳ ಹೆಲ್ತ್ ಕೂಡ ಹಾಳಾಗೋಗುತ್ತೆ. ಉಕ್ಕಿ ಹರಿತಾ ಇರುವಂತ ನದಿಗಳು ಅಲ್ಲಿ ಹಳ್ಳ ಕೊಳ್ಳ ನದಿ ತೀರಕ್ಕೆ ಹೋಗದಂತೆ ಕೂಡ ಎಚ್ಚರಿಕೆಯನ್ನ ಕೊಡ್ಲಾಗ್ತಾ ಇದೆ. ಕಾರವಾರದಲ್ಲಿ ಅಲೆಗಳ ಅಬ್ಬರಕ್ಕೆ ಜನ ಕಂಗಾಲಾಗೋಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ದೊಡ್ಡ ದೊಡ್ಡ ಎತ್ತರದಲ್ಲಿ ಅಲೆಗಳು ಅಬ್ಬರಿಸ್ತಾ ಇರುವಂಥದ್ದು. ಇನ್ನು ಒಂದ್ ಕಡೆ ಅಲ್ಲಿ ನೋಡಿ ನಿಮ್ಗೆ ತೋರಿಸ್ತಾ ಇದೀವಿ ಪರಿಸ್ಥಿತಿಯನ್ನ ಯಾವ ರೀತಿಯಾಗಿದೆ ಅಂತ. ಎಷ್ಟೋ ಗ್ರಾಮಗಳು ಜಲಪ್ರಳಯದ ರೀತಿಯಲ್ಲಿ ಮುಳುಗಡೆ ಭೀತಿಯನ್ನ ಎದುರಿಸ್ತಾ ಇರುವಂಥದ್ದು. ನೆರೆ ಆವರಿಸಿದೆ ಅಲ್ಲಿ. ಬೋಟ್ಗಳ ಮುಖಾಂತರ ರಕ್ಷಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಜನ ಸಿಕ್ಕಾಕೊಂಡಿರುವಂತ ಕಾರಣ. ಹಾಗೆ ಮಲೆನಾಡು ಭಾಗದ ಜಿಲ್ಲೆಗಳಲ್ಲೂ ಕೂಡ ಅಷ್ಟೇ, shivamogga ಆಗಿರ್ಬೋದು, chikkamagaluru ಮತ್ತೆ hassan ದ ಕೆಲವು ತಾಲೂಕುಗಳಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಎಲ್ಲ ಹಳ್ಳ ಕೊಳ್ಳಗಳು, ನದಿ ಎಲ್ಲ ತುಂಬಿ ಹರಿತಾ ಇದೆ.
ಒಬ್ರಿಗೆಲ್ಲ ವಾಪಸ್ ಹೆದ್ರಿಕದ. ಹಾ.
ಇನ್ನು ಮಂಗಳೂರಿನಲ್ಲಿ ನಿಲ್ಲದ ಮಳೆಯ ಆರ್ಭಟ. ಮಂಗಳೂರಿನ ಕಣ್ಣೂರಿನಲ್ಲಿ ಗುಡ್ಡ ಕುಸಿತ ಆಗಿದೆ. ಗುಡ್ಡ ಕುಸಿದು ನಾಲ್ಕು ಮನೆಗಳಿಗೆ ಹಾನಿಯಾಗಿರುವಂಥದ್ದು. ಪೂರ್ವ ಮುಂಗಾರಿನ ಸಂದರ್ಭದಲ್ಲೂ ಕೂಡ ಅಷ್ಟೇ ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮ ಮಂಗಳೂರಿನಲ್ಲಿ ನಾಲ್ವರು ಸಾವನ್ನಪ್ಪಿದ್ರು. ಎರಡು ಮನೆ ಮೇಲೆ ಗುಡ್ಡ ಕುಸಿದಿತ್ತು. ಒಂದು ಕಡೆ ಮೂರು ಜನ ಸಾವನ್ನಪ್ಪಿದ್ರೆ ಮತ್ತೊಂದು ಕಡೆ ಒಬ್ರು ಬಾಲಕಿ ಸಾವನ್ನಪ್ಪಿದ್ರು. ನಾಲ್ಕು ಜನ ಸಾವನ್ನಪ್ಪಿದ್ರು. ಈಗ ಮುಂಗಾರು ಮಳೆನೂ ಕೂಡ ಅಬ್ಬರಿಸ್ತಾ ಇದೆ. ಅಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇದೆ. ಗುಡ್ಡ ಕುಸಿದು ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ. ಎಸ್ ಎಚ್ ನಗರದ ದಯಾಬು ಎಂಬಲ್ಲಿ ಈ ಘಟನೆ ನಡೆದಿದೆ. ಮೈಮೂನಾ ಎಂಬುವರ ಮನೆ ಹಾನಿಯಾಗಿರುವಂಥದ್ದು. ಮದುವೆಗೆ ಹೋಗಿದ್ದಂತ ಕಾರಣ ಒಂದು ದೊಡ್ಡ ದುರಂತ ತಪ್ಪಿದೆ. ನೋಡಿ, ಅವರೆಲ್ಲರೂ ಮದುವೆಗೆ ಹೋಗಿದ್ರು. ಈ ಕಾರಣಕ್ಕೋಸ್ಕರ ಅಲ್ಲಿ ದುರಂತ ತಪ್ಪಿರುವಂಥದ್ದು. ಅಪಾಯದಲ್ಲಿರುವಂಥ ಕಣ್ಣೂರಿನ ನಾಲ್ಕು ಮನೆಗಳು ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವನ್ನ ಮಾಡಿದ್ದಾರೆ ಅಧಿಕಾರಿಗಳು. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಗುಡ್ಡ ಕುಸಿದಂತ ಹಿನ್ನೆಲೆಯಲ್ಲಿ ಅಲ್ಲಿ ಯಾವ ರೀತಿಯಾದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನುವಂಥದ್ದನ್ನ. ನಾಲ್ಕು ಮನೆಗಳಿಗೆ ಹಾನಿಯಾಗಿದೆ ಈ ಗುಡ್ಡ ಕುಸಿದಂತ ಹಿನ್ನೆಲೆಯಲ್ಲಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ dakshina kannada ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಪೂರ್ವ ಮುಂಗಾರಿನಲ್ಲೂ ಕೂಡ ಮಳೆ ಆರ್ಭಟಿಸಿದಂತ ಹಿನ್ನೆಲೆಯಲ್ಲಿ ನಾಲ್ವರು ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಮುಂಗಾರು ಮಳೆನೂ ಕೂಡ ಈ ಬಾರಿ ಅಬ್ಬರಿಸ್ತಾ ಇರುವಂತದ್ದು. ಹೇಗಿದೆ ಪರಿಸ್ಥಿತಿ ಅಲ್ಲಿ? ಈಗ ನಾಲ್ಕು ಮನೆಗಳಿಗೆ ಬೇರೆ ಡ್ಯಾಮೇಜ್ ಆಗಿದೆಯಲ್ಲ.
ಆ ಪೃಥ್ವಿ, ಇವತ್ತು ಮಳೆಯ ವಾತಾವರಣ ಕೊಂಚ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ, ಹಾಗಾಗಿ ಶಾಲಾ ಕಾಲೇಜುಗಳು ಎಲ್ಲವೂ ಕೂಡ ಕಾರ್ಯಾರಂಭ ಮಾಡ್ತಾ ಇದೆ. ಆದರೆ ಕಳೆದ ಎರಡು ದಿನಗಳಿಂದ ಎಡೆಬಿಡದೆ ಸುರಿದಂಥ ಭಾರಿ ಮಳೆಗೆ ಮಂಗಳೂರಲ್ಲಿ ಅವಾಂತರಗಳು ಮಾತ್ರ ನಿಂತಿಲ್ಲ. ಅಲ್ಲಲ್ಲಿ ಭೂಕುಸಿತಗಳು ಕೂಡ ಆಗ್ತಾ ಇರುವಂಥದ್ದು. ಮಂಗಳೂರು ನಗರದ ಹೊರವಲಯದ ಕಣ್ಣೂರಿನಲ್ಲಿ ಈ ಎಸ್ ಎಚ್ ನಗರ ಎಂಬ ಪ್ರದೇಶ ಇದೆ. ಅಲ್ಲಿ ಗುಡ್ಡ ಕುಸಿತು ಸುಮಾರು ಮೂರು ಮನೆಗಳಿಗೆ ಸಂಪೂರ್ಣವಾಗಿ ಹಾನಿಯಾಗಿದೆ. ನಾಲ್ಕು ಮನೆಗಳು ಅಪಾಯದ ಸ್ಥಿತಿಯಲ್ಲಿವೆ. ಹಾಗಾಗಿ ಅಧಿಕಾರಿಗಳು ಅಲ್ಲಿ ಹೋಗಿ ಆ ನಿವಾಸಿಗಳನ್ನ ಸುರಕ್ಷಿತ ಪ್ರದೇಶಗಳಿಗೆ ರವಾನೆ ಮಾಡಿದ್ದಾರೆ. ಯಾಕಂದ್ರೆ ಮಳೆ ತೀವ್ರವಾದಂತಹ ಸಂದರ್ಭದಲ್ಲಿ ಮತ್ತಷ್ಟು ಮಣ್ಣು ಕುಸಿಯುವಂತಹ ಭೀತಿ ಇರುವಂಥದ್ದು ಮತ್ತು ಹತ್ತಕ್ಕೂ ಹೆಚ್ಚು ಮನೆಗಳು ಗುಡ್ಡದ ಕೆಳಭಾಗದಲ್ಲಿರೋ ಕಾರಣಕ್ಕಾಗಿ ಆ ಎಲ್ಲ ಮನೆಗಳು ಹಾನಿಯಾಗುವಂತಹ ಭೀತಿ ಇರುವಂಥದ್ದು. ಈ ನಿಟ್ಟಿನಲ್ಲಿ ಅಲ್ಲಿ ತುರ್ತು ಕ್ರಮಗಳನ್ನು ಅಧಿಕಾರಿಗಳು ಕೈಗೊಂಡಿಸಿದ್ದಾರೆ ಮತ್ತು ಯಾವೆಲ್ಲ ಮನೆಗಳು ಅಪಾಯದ ಅಂಚಿನಲ್ಲಿವೆ ಆ ಮನೆಗಳ ನಿವಾಸಿಗಳನ್ನ ಸುರಕ್ಷಿತ ಪ್ರದೇಶಗಳಿಗೆ ರವಾನಿಸುವಂತ ಕೆಲಸವನ್ನ ಸದ್ಯಕ್ಕೆ ಜಿಲ್ಲಾಡಳಿತ ಮಾಡ್ತಾ ಇದೆ. ನಿನ್ನೆ ರಾತ್ರಿಯಿಂದ ಮಳೆಯ ವಾತಾವರಣ ಕೊಂಚ ಮಟ್ಟಿಗೆ ಕಡಿಮೆ ಆಗಿದೆ ಎರಡು ದಿನಗಳನ್ನ ಹೋಲಿಕೆ ಮಾಡಿ ನೋಡೋದಾದ್ರೆ. ಆದ್ರೆ ಮುಂದಿನ ಮೂರು ಗಂಟೆಯಲ್ಲಿ ಮತ್ತೆ ಭಾರಿ ಮಳೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಇಡೀ ಜಿಲ್ಲೆಯಲ್ಲಿ ಎಸ್ಪೆಷಲಿ ಮಂಗಳೂರು ನಗರದಲ್ಲಿ ದಟ್ಟವಾದ ಮೋಡ ಕವಿದ ವಾತಾವರಣ ಸದ್ಯಕ್ಕಿರುವಂಥದ್ದು. ಆ ನಿನ್ನೆ ಫಲ್ಗುಣಿ ನದಿ ಉಕ್ಕೇರಿ ಮಂಗಳೂರು ನಗರ ಹೊರವಲಯದ ಹಲವು ಭಾಗಗಳು ಜಲಬಾಧಿತವಾಗಿತ್ತು. ಅದ್ಯಪ್ಪಾಡಿ ಗ್ರಾಮ ಸಂಪೂರ್ಣವಾಗಿ ನೆರೆಬಾಧಿತವಾಗಿತ್ತು. ಸದ್ಯ ನದಿಯ ನೀರಿನ ಹರಿವಲ್ಲಿ ಕೊಂಚ ಮಟ್ಟಿಗೆ ಇಳಿಕೆಯಾಗಿದೆ. ಹಾಗಾಗಿ ಕೃಷಿ ಭೂಮಿಗಳಿಂದ ನೀರು ಸ್ವಲ್ಪ ಸಡಿಲವಾಗಿ ನದಿಯತ್ತ ಹೋಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಜನ ಸ್ವಲ್ಪ ನಿರಾಳರಾಗಿದ್ದಾರೆ. ಇವತ್ತಿನಿಂದ ಮಂಗ್ ಮುಂಗಾರಿನ ಈ ಅಬ್ಬರ ಕೊಂಚ ಮಟ್ಟಿಗೆ ಕಡಿಮೆ ಆಗುವಂತಹ ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು. ಆದ್ರೆ ಇಷ್ಟು ದಿನಗಳ ಕಾಲ ಸುರಿದಂತಹ ಭಾರಿ ಮಳೆ ಇಡೀ ಜಿಲ್ಲೆಯ ಜನರನ್ನ ಹೈರಾಣಾಗಿಸಿದೆ. ಅಲ್ಲಲ್ಲಿ ಹಲವು ಅನಾಹುತಗಳು, ಅವಘಡಗಳು ಕೂಡ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಮುಂದೆ ಇರುವಂತಹ ಟಾಸ್ಕ್ ಅವರಿಗೆಲ್ಲ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳ ಸಭೆಯನ್ನ ಮಾಡಿದೆ. ನಾಳೆ ಜಿಲ್ಲೆಗೆ ದಿನೇಶ್ ಗುಂಡೂರಾವ್ dakshina kannada ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ಸಂಜೆ ಐದು ಗಂಟೆ ವೇಳೆಗೆ ಇಲ್ಲಿ ಮಳೆ ಹಾನಿಯ ಬಗ್ಗೆ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಮಂಗಳೂರಿನಲ್ಲಿ ಮುಂದುವರೆದಿರುವಂತದ್ದು ಭಾರಿ ಮಳೆ, ತುಂಬಿ ಹರಿತಾ ಇರುವಂತ ಜಿಲ್ಲೆಯ ನದಿಗಳು. ಫಲ್ಗುಣಿ ನದಿಯ ಹರಿವಿನಲ್ಲಿ ಭಾರಿ ಏರಿಕೆ ಕಂಡಿದೆ. ಧಾರಾಕಾರವಾಗಿ ಮಳೆ ಸುರಿದಂತ ಪರಿಣಾಮ, ನಿರಂತರವಾಗಿ ಮಳೆ ಆದಂತಹ ಪರಿಣಾಮ ಅಲ್ಲಿ ನದಿಗಳೆಲ್ಲವೂ ಕೂಡ ತುಂಬಿ ಹರಿತಾ ಇರುವಂಥದ್ದು. ಅದರಲ್ಲೂ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ನಾವು ಫಲ್ಗುಣಿ ನದಿಯ ಹರಿವಿನಲ್ಲಿ ಭಾರಿ ಏರಿಕೆ ಕಂಡಿದೆ. ತಗ್ಗು ಪ್ರದೇಶಗಳಿಗೆ ನುಗ್ಗಿರುವಂಥದ್ದು ಫಲ್ಗುಣಿ ನದಿಯ ನೀರು. ತಗ್ಗು ಪ್ರದೇಶ ಸೇರಿದಂತೆ ಕೃಷಿ ಭೂಮಿ ಮುಳುಗಡೆ ಆಗಿದೆ. ಅಡಿಕೆ, ತೆಂಗು ತೋಟ, ಭತ್ತದ ಗದ್ದೆ ಎಲ್ಲವೂ ಕೂಡ ಜಲಾವೃತ ಆಗಿದೆ. ಮಂಗಳೂರಿನ ಮರವೂರು, ಅದ್ಯಪಾಡಿ ಸೇರಿದಂತೆ ಹಲವು ಭಾಗದಲ್ಲಿ ಮುಳುಗಿರುವಂಥದ್ದು ಕೃಷಿ ಭೂಮಿ. ಅಡಿಕೆ, ತೆಂಗು ತೋಟ, ಭತ್ತದ ಗದ್ದೆ ಎಲ್ಲವೂ ಜಲಾವೃತ ಆಗೋಗಿದೆ. ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ನಿಮಗೆ ತೋರಿಸ್ತಾ ಇದ್ವಿ, ಗಮನಿಸ್ಬೋದು ನೀವು ಅದನ್ನ, ಯಾವ ರೀತಿಯಾಗಿ ಫಲ್ಗುಣಿ ನದಿ ಉಕ್ಕಿ ಹರಿತಾ ಇದೆ ಅಂತ. ಅದರ ನೀರಿನ ಪ್ರಮಾಣ ಕೂಡ ಏರಿಕೆ ಆಗಿದೆ. ನಿರಂತರವಾಗಿ ಮಳೆ ಬರ್ತಾ ಇರುವಂತ ಪರಿಣಾಮ ನದಿ ಎಲ್ಲ ಕಡೆನೂ ಕೂಡ, ಅಂದ್ರೆ ಆ ಕಡೆ ಈ ಕಡೆ ಇರುವಂತ ಪ್ರದೇಶಗಳಿಗೂ ಕೂಡ ನುಗ್ತಾ ಇರುವಂಥದ್ದು.
ಅಲ್ಲಿ ಸ್ಕ್ರೀನ್ ಗೊತ್ತಾಗ್ಬೋದು ಮಾರ್ರೆ, ಮೊಬೈಲ್ ಸ್ಕ್ರೀನ್ ಅದು ಫೋಟೋದ್ರಲ್ಲಿ ಇರ್ಲಿಲ್ಲ
ಈ ಸಂದರ್ಭದಲ್ಲಿ ಅಲ್ಲಿನ ಬೆಳೆ ಎಲ್ಲ ನಾಶ ಆಗ್ತಾ ಇದೆ.
ನೋಡ.
ನಾ ಫಲ್ಗುಣಿ ನದಿಯಿಂದ ನಮ್ಮ ಪ್ರತಿನಿಧಿ ಅಂದ್ರೆ ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ಕಿಶನ್, ನೋಡ್ಕೊಂಬರೋಣ.
Dakshina Kannada ಜಿಲ್ಲೆಯಲ್ಲಿ ಭಾರೀ ಮಳೆ ಮುಂದುವರೆದಿದೆ. ಜಿಲ್ಲೆಯ ಹಲವು ನದಿಗಳು ತುಂಬಿ ಹರಿತಾ ಇದೆ. ಪ್ರಮುಖವಾಗಿ ಫಲ್ಗುಣಿ ನದಿ ಮೈತುಂಬಿ ಹರಿತಾ ಇರುವಂತದ್ದು. ನಾನೀಗ ಮರವೂರು ಡ್ಯಾಮ್ ಪಕ್ಕ ಇದ್ದೇನೆ. ದೃಶ್ಯಗಳಲ್ಲಿ ಗಮನಿಸ್ತಿರ್ಬೋದು ನದಿಯ ಹರಿವು ಯಾವ ರೀತಿಯಾಗಿದೆ ಅಂತ ಹೇಳಿ. ಬಹಳ ವಿಸ್ತಾರವಾಗಿ ಹರಿಯುತ್ತಿದೆ ಫಲ್ಗುಣಿ ನದಿ. ಈ ಹಿನ್ನೆಲೆಯಲ್ಲಿ ಫಲ್ಗುಣಿ ನದಿ ಹರಿಯುವ ಅಕ್ಕಪಕ್ಕದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿರುವಂತದ್ದು. ಪ್ರಮುಖವಾಗಿ ಆ ಅದ್ಯಪ್ಪಾಡಿಯ ಗ್ರಾಮ ಸಂಪೂರ್ಣವಾಗಿ ಇವತ್ತು ನೆರೆ ಬಾಧಿತ ಆಗಿದೆ. ಯಾಕಂದ್ರೆ ಕಳೆದ ಮೂರು ದಿನಗಳಿಂದ ಎಡೆಬಿಡದೆ ಮಳೆಯಾಗ್ತಾ ಇದೆ. ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಳೆಯಾಗ್ತಾ ಇದೆ. ಹಾಗಾಗಿ ಆ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಹರಿಯುವಂತಹ ನದಿ ಫಲ್ಗುಣಿ. ಈಗ ಫಲ್ಗುಣಿ ನದಿ ಮೈತುಂಬಿ ಹರಿಯುತ್ತಿರೋ ಕಾರಣಕ್ಕಾಗಿ ಅದ್ಯಪ್ಪಾಡಿಯ ಗ್ರಾಮ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅದ್ಯಪ್ಪಾಡಿ ಗ್ರಾಮ ಜಲಾವೃತ ಆಗೋಕೆ ಕಾರಣ ಪ್ರಮುಖವಾಗಿ ಇದೇ ಕಿಂಡಿ ಅಣೆಕಟ್ಟು. ಯಾಕೆಂದ್ರೆ ಆ ಅವೈಜ್ಞಾನಿಕವಾಗಿ ಈ ಕಿಂಡಿ ಅಣೆಕಟ್ಟನ್ನ ನಿರ್ಮಾಣ ಮಾಡಲಾಗಿದೆ. ಆ ಕಸ ಕಡ್ಡಿಗಳು ನಿಂತು ನೀರಿಲ್ಲೇ ಸ್ಟೋರೇಜ್ ಆಗತ್ತೆ ಮತ್ತು ಆ ನಿಗದಿತ ಸಂಖ್ಯೆಗಿಂತ ಜಾಸ್ತಿ ಕಿಂಡಿ ಅಣೆಕಟ್ಟಿನ ಬಾಗಿಲಿರೋದ ಕಾರಣಕ್ಕಾಗಿ ಆ ನೀರು ಸರಾಗವಾಗಿ ಹರಿದು ಹೋಗ್ತಾ ಇಲ್ಲ. ಹಾಗಾಗಿ ಅದ್ಯಪ್ಪಾಡಿಯ ಜನ ಕಳೆದ ಹದಿಮೂರು ವರ್ಷಗಳಿಂದ ಈ ಅವೈಜ್ಞಾನಿಕವಾಗಿ ನಿರ್ಮಾಣ ಆಗಿರುವಂತಹ ಕಿಂಡಿ ಅಣೆಕಟ್ಟನ್ನ ಪರಿಶೀಲನೆ ಮಾಡಬೇಕು ಮತ್ತು ಎರಡೂ ಕಡೆಗಳಲ್ಲಿ ಎಮರ್ಜೆನ್ಸಿ ಹೈಡ್ರಾಲಿಕ್ ಗೇಟ್ಗಳನ್ನ ಮಾಡಬೇಕೆಂಬ ಆಗ್ರಹವನ್ನು ಮಾಡ್ತಾ ಇದ್ರು. ಆದ್ರೆ ಆಗ್ರಹಗಳು ಇವತ್ತಿಗೂ ಕೂಡ ಪೂರೈಕೆ ಆಗಿಲ್ಲ. ಇವತ್ತಿಗೂ ಕೂಡ ಅದ್ಯಪ್ಪಾಡಿ ಗ್ರಾಮ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತದ್ದು. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮನೆಗಳ ನಿವಾಸಿಗಳು ಅತಂತ್ರರಾಗಿದ್ದಾರೆ. ದ್ವೀಪದ ನಡುವೆ ಜನ ವಾಸಿಸ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಸಂಪೂರ್ಣವಾಗಿ ನದಿ ಅಬ್ಬರದಿಂದ ಹರಿಯುತ್ತಿರುವಂತದ್ದು, ರಭಸದಿಂದ ಹರಿಯುತ್ತಿರುವಂತದ್ದು. ಹಾಗಾಗಿ ಇನ್ನು ಕೆಲ ದಿನಗಳ ಕಾಲ ಮಳೆ ಮುಂದುವರಿಯುವಂತಹ ಸೂಚನೆ ಕೂಡ ಇರುವಂತದ್ದು. ಮಳೆ ಜಾಸ್ತಿ ಆದ ಸಂದರ್ಭದಲ್ಲಿ ನದಿಯ ನೀರಿನ ಹರಿವಿನ ಮಟ್ಟ ಕೂಡ ಜಾಸ್ತಿ ಆಗತ್ತೆ. ಇನ್ನಷ್ಟು ಪ್ರದೇಶಗಳು ಜಲಾವೃತಗೊಳ್ಳುವಂತಹ ಭೀತಿ ಇರುವಂತದ್ದು. ಹಾಗಾಗಿ ನದಿ ತೀರದ ಜನರು ಎಚ್ಚರವನ್ನ ವಹಿಸಬೇಕೆಂಬ ಮನವಿಯನ್ನ ಜಿಲ್ಲಾಡಳಿತ ಮಾಡಿದೆ. ಕೇವಲ ಫಲ್ಗುಣಿ ನದಿ ಮಾತ್ರ ಅಲ್ಲ, ಜಿಲ್ಲೆಯ ಜೀವನದಿ ನೇತ್ರಾವತಿ, ಕುಮಾರಧರ ಕುಮಾರಧಾರ ನದಿ ಮತ್ತು ಇನ್ನಿತರ ಹಳ್ಳ ತೊರೆಗಳು ಮೈತುಂಬಿ ಹರಿತಿರುವಂತದ್ದು. ಈ ನಿಟ್ಟಿನಲ್ಲಿ ಜನ ನದಿಗೆ ಇಳಿಯಬಾರದು ಎಂಬ ಮನವಿಯನ್ನ ಜಿಲ್ಲಾಡಳಿತ ಮಾಡಿದೆ. ಇದೇ ರೀತಿಯಾಗಿ ಹಲವು ಅಪಾಯಕಾರಿ ಪ್ರದೇಶಗಳನ್ನ ಜಿಲ್ಲಾಡಳಿತ ನೋಟ್ ಮಾಡಿಕೊಂಡಿರುವಂತದ್ದು. ಆ ಭಾಗದ ಅಧಿಕಾರಿಗಳು ಸ್ವಕ್ಷೇತ್ರದಲ್ಲಿ ಇರಬೇಕು, ಯಾವುದೇ ಅನಾಹುತ ಆದ್ರೂ ಕೂಡ ಅದನ್ನು ಎದುರಿಸೋಕೆ ಅಧಿಕಾರಿಗಳ ತಂಡ ಸರ್ವಸನ್ನದ್ಧರಾಗಿರ್ಬೇಕೆಂಬ ಆದೇಶವನ್ನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ನದಿಗಳು ಮೈತುಂಬಿ ಹರಿತಾ ಇದೆ. ನದಿ ತೀರದ ಜನರ ಬದುಕು ಅತಂತ್ರವಾಗಿದೆ. ದ್ವೀಪದ ರೀತಿಯಲ್ಲಿ ಜನ ವಾಸಿಸ್ತಾ ಇದ್ದಾರೆ. ಹಾಗಾಗಿ ಭಾರೀ ಮಳೆಯಿಂದಾಗಿ ಈ ರೀತಿಯ ಸನ್ನಿವೇಶ dakshina kannada ಜಿಲ್ಲೆಯಲ್ಲಿ ಸದ್ಯಕ್ಕೆ ನಿರ್ಮಾಣವಾಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.